ಹಾಯ್ ಎಲ್ರಿಗೂ ನಮಸ್ಕಾರ, Haasini Cooking Channelಗೆ ಸ್ವಾಗತ. ಇವತ್ತಿನ ರೆಸಿಪಿ ಹಳ್ಳಿ ಕಡೆ ಹೇಗೆ ಧನಿಯಾ ಪುಡಿನ ರೆಡಿ ಮಾಡ್ಕೋತಾರೆ ಅಂತ ಹೇಳ್ಬಿಟ್ಟು ನೋಡ್ಕೊಂಬರೋಣ ಬನ್ನಿ. ಇದನ್ನು ನಮ್ಮ ಅತ್ತೆ ಹೇಳ್ಕೊಡ್ತಾರೆ, ಏನೇನು ಬೇಕು ಅದಕ್ಕೆ ಅಂತ ಹೇಳ್ಬಿಟ್ಟು ಕೇಳ್ಕೊಂಬರೋಣ ಬನ್ನಿ ಒಂದು ಸಲ.
ಏನು ಮಾಡ್ತಾಯಿದ್ಯಮ್ಮ?
ಧನಿಯಾ ಪುಡಿಗೆಲ್ಲ ರೆಡಿ ಮಾಡ್ತಾ ಇದ್ದೀನಿ.
ಎಷ್ಟು ಕೆಜಿ ಧನಿಯಾ?
3 ಕೆಜಿ ಧನಿಯಾ.
ಏನೇನು ಹಾಕ್ಬೇಕು ಅದಕ್ಕೆ?
ಈಗ ಎಲ್ಲ ಹುರ್ಗಡ್ಲೆ 2 ಬಟ್ಲು, ಗೊತ್ತಾಗಲ್ಲ ಅಂತ, ಅಕ್ಕಿ 2 ಬಟ್ಲು, ಮಿಗ್ತಾವೆಲ್ಲ ಒಂದೊಂದು ಬಟ್ಲು ಹಾಕಿದ್ದೀನಿ.
ಯಾವ ಬಟ್ಲಲ್ಲಿ ತಗೊಂಡಿದ್ಯಾ?
ಈಗ ಈ ಬಟ್ಲಲ್ಲಿ ತಗೊಂಡಿದ್ದೀನಿ.
ಏನೇನು ಹಾಕ್ತಾಯಿದೀಯಾ ಅಂತ ಹೇಳು.
ಏನೇನೇ ಹುರ್ಗಡ್ಲೆ 2 ಬಟ್ಲು, ಅಕ್ಕಿ 2 ಬಟ್ಲು, ಅರಿಶಿನ 1 ಬಟ್ಲು, ಬೇಳೆ ಕಡಲೆಬೇಳೆ 1 ಬಟ್ಲು, ಜೀರಿಗೆ 1 ಬಟ್ಲು, ಸಾಸಿವೆ 1 ಬಟ್ಲು, ತೊಗರಿಬೇಳೆ 1 ಬಟ್ಲು, ಉದ್ದಿನಬೇಳೆ 1 ಬಟ್ಲು, ಅವರೆಬೇಳೆ 1 ಬಟ್ಲು, ಚಕ್ಕೆ ಲವಂಗ 1 ಬಟ್ಲು, ಮೆಂತ್ಯ 1 ಬಟ್ಲು, ಅರಿಶಿನ 1 ಬಟ್ಲು, ಮೆಂತ್ಯ 1 ಬಟ್ಲು, ಕರ್ಬೇವಿನ ಸೊಪ್ಪು. ಕರ್ಬೇವಿನ ಸೊಪ್ಪು ನೆರಳಲ್ಲಿ ಒಣಗಿಸಿದ್ದೀವಿ, ಚೆನ್ನಾಗಿ ಒಣಗೈತೆ, ಅದನ್ನು ಹಾಕ್ತೀವಿ. ಇದನ್ನೆಲ್ಲ ಹುರಿದು ಪುಡಿ ಮಾಡಿಸ್ಕೊ. ಧನಿಯಾನ ಶಾನೆ ಹುರಿಬಾರ್ದು, ಬೆಚ್ಚಗೆ ಮಾಡಿ ಹಾಕಬೇಕು. ಇವು ಹುರಿದ್ಮೇಲೆ ಶಾನೆ ಬಿಸಿ ಇದ್ದಂಗೆ ಹಾಕಿಸ್ಕೊಂಬರ್ಬೇಕು ಮಿಲ್ಲಿಗೆ. ತಣ್ಣಗಾದರೆ ಪುಡಿ ಚೆನ್ನಾಗಿ ಬರಲ್ಲ, ಬಿಸಿ ಇದ್ದಂಗೆ ಹಾಕಬೇಕು.
ನಮ್ಮ ಅತ್ತೆ ಹೇಳಿದ್ರಲ್ಲಿ ಏನಾದರೂ ತಪ್ಪಿದರೆ ಕ್ಷಮಿಸಿ, ಅವರು ಕೈ ಅಳತೆಯಲ್ಲಿ ಹಾಕ್ತಾ ಇರ್ತಾರೆ, ಹಾಗಾಗಿ ನಮಗೆ ಗೊತ್ತಾಗಲ್ಲ ಅಂತ ಹೇಳ್ಬಿಟ್ಟು ಚಿಕ್ಕ ಚಿಕ್ಕ ಬಟ್ಲಲ್ಲಿ ಅಳತೆ ಮಾಡಿಬಿಟ್ಟು ತೋರಿಸ್ತಾ ಇದ್ದಾರೆ. ನಾವಿಲ್ಲಿ 3 ಕೆಜಿ ಧನಿಯಾ ತೊಗೊಂಡಿದ್ದೀನಿ, ಅದಕ್ಕೆ ಎಷ್ಟೆಷ್ಟು ಹಾಕಬೇಕು ಅಂತ ಹೇಳ್ಬಿಟ್ಟು ಹೇಳ್ಕೊಂಡು ಹೋಗ್ತೀನಿ. ನಾವಿವಾಗ ಸಾಂಬಾರಿಗೆಲ್ಲ ಬಳಸ್ತೀವಲ್ಲ ಚಿಕ್ಕ ಚಿಕ್ಕ ಬಟ್ಲು, ಇಡ್ಲಿ ಜೊತೆ ಸಾಂಬಾರಿಗೆ ಅಂತ ಹೇಳ್ಬಿಟ್ಟು ಆ ಥರ ಬಟ್ಲಲ್ಲಿ ತೊಗೊಂಡಿದ್ದೀನಿ ನಾನು. ಎಲ್ಲನೂ ಒಂದೊಂದು ಬಟ್ಲು ಕ್ವಾಂಟಿಟಿಯಲ್ಲಿ ತೊಗೊಂಡಿದ್ದೀನಿ. ಇವಾಗ ನಾವು 3 ಕೆಜಿ ಧನಿಯಾ ತೊಗೊಂಡಿದ್ದೀವಿ ಅಂದರೆ ಇನ್ನೂ ಹಾಕ್ತೀವಲ್ವ ಪದಾರ್ಥಗಳೆಲ್ಲ, ಅದೆಲ್ಲ ಸೇರಿ 1 ಕೆಜಿ ಬರಬೇಕು, ಒಟ್ಟು 4 ಕೆಜಿ ಆಗಬೇಕು. ಈಗ ಇಲ್ಲಿ ನಾವು ಒಂದು ಬಟ್ಲಷ್ಟು ಗಸಗಸೆ ತೊಗೊಂಡಿದ್ದೀವಿ. ಇದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಂಡು ಅದನ್ನು ಸಹ ಧನಿಯಾ ಒಳಗಡೆ ಸೇರಿಸ್ಕೊತಾ ಇದ್ದೀನಿ. ನಂತರ ಒಂದು ಬಟ್ಲು ಚಕ್ಕೆ, ಇದನ್ನು ಸಹ ಸ್ವಲ್ಪ ಲೈಟಾಗಿ ಬಿಸಿ ಮಾಡಬೇಕಾಗುತ್ತೆ, ಜಾಸ್ತಿ ಹುರಿಯುವಂಥ ಅವಶ್ಯಕತೆ ಇರೋದಿಲ್ಲ. ನಂತರ ಒಂದು ಬಟ್ಲು ಮೆಣಸು, ಅದನ್ನು ಸಹ ಸ್ವಲ್ಪ ಲೈಟಾಗಿ ಬಿಸಿ ಆದಮೇಲೆ ಅದನ್ನು ಸಹ ಸೇರಿಸ್ಕೊಂಡು ಈಗ ಒಂದು ಮುಕ್ಕಾಲು ಬಟ್ಲಷ್ಟು ನಾನು ಮೆಂತ್ಯ ತೊಗೊಂಡಿದ್ದೀನಿ. ಒಂದು ಬಟ್ಲು ಸೇರಿಸ್ತಾ ಇಲ್ಲ, ಮೆಂತ್ಯ ಮುಕ್ಕಾಲು ಬಟ್ಲನ್ನು ಸೇರಿಸ್ಕೊತಾ ಇದ್ದೀನಿ. ಅದನ್ನು ಸಹ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದನ್ನು ಸಹ ನಾನು ಧನಿಯಾ ಒಳಗಡೆ ಸೇರಿಸ್ಕೊತಾ ಇದ್ದೀನಿ. ಈಗ ಇದಕ್ಕೆ ನಾನು ಕಡಲೆಬೇಳೆನ ಹಾಕ್ಕೋತಾ ಇದ್ದೀನಿ. ಇದು ಲೈಟಾಗಿ ಕಲರ್ ಚೇಂಜ್ ಆಗಬೇಕು, ಅಲ್ಲಿನವರೆಗೂ ಹುರ್ಕೊಳ್ಳೋಣ. ಇದು ಲೈಟಾಗಿ ಕಲರ್ ಚೇಂಜ್ ಆದಮೇಲೆ ಅದರಲ್ಲಿ ಸೇರಿಸ್ಕೊಬೇಕು.
ನಾವಿಲ್ಲಿ 2 kg quantity ಅಂತಂದರೆ ಅದಕ್ಕೆ ನಾವು 10-10 ರೂಪಾಯಿ ಪಾಕೆಟ್ ಬರುತ್ತಲ್ವ, ಚಕ್ಕೆ ಲವಂಗ ಎಲ್ಲನೂ, ಅದನ್ನು ಸಹ ಅಂದರೆ ಕರೆಕ್ಟ್ ಅಳತೆಗೆ ನಾವು ಸೇರಿಸ್ಕೊಬೋದಾಗುತ್ತೆ. ಇಲ್ಲಿ 3 kg ಮಾಡ್ತಿರೋದ್ರಿಂದ ನಾನು ಬಟ್ಲಲ್ಲಿ ತೋರಿಸ್ತಾ ಇದ್ದೀನಿ. ಈಗ ಒಂದು ಬಟ್ಲು ಜೀರಿಗೆ ತೊಗೊಂಡಿದ್ದೀನಿ. ಒಂದು ಬಟ್ಲು ಜೀರಿಗೆನೂ ಸಹ ಚೆನ್ನಾಗಿ ಚಟಪಟ ಅನ್ನೋ ಅಷ್ಟು ಹುರ್ಕೊಂಡು ಇದನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೀಗ ಸಾಸಿವೆ ಎಲ್ಲನೂ ಒಂದು ಬಟ್ಲು ಕ್ವಾಂಟಿಟಿಯಲ್ಲೇ ತೊಗೊಂಡಿರೋದ್ರಿಂದ ಈಸಿಯಾಗಿ ಅರ್ಥ ಆಗುತ್ತೆ ನಿಮಗೂ ಸಹ. ಏನು ತುಂಬ ಕಷ್ಟ ಅಂತ ಏನಿಲ್ಲ, ತುಂಬ ಸಿಂಪಲ್ಲಾಗಿ ಮಾಡ್ಕೊಬೋದು. ಸಾಸಿವೆನೂ ಸಹ ನಾನು ಧನಿಯಾ ಒಳಗಡೆ ಸೇರಿಸ್ಕೊಂಡು ಇದಕ್ಕೆ ನಾವು ಅವರೇ ಬೇಳೆ ಹಾಕ್ತಾಯಿದ್ದೀವಿ. ಅವರೇ ಬೇಳೆ ಹಾಕೋದ್ರಿಂದ ಕಲರ್ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ, ಹಂಗಾಗಿ ಅವರೇ ಬೇಳೆನ ಸೇರಿಸ್ಕೊತಾ ಇದ್ದೀವಿ. ಇದಕ್ಕೆ ಉದ್ದಿನ ಬೇಳೆ ಹಾಕೋತಾ ಇದ್ದೀನಿ ಒಂದು ಬಟ್ಲು. ಉದ್ದಿನ ಬೇಳೆನೂ ಅಷ್ಟೇ ಲೈಟಾಗಿ ಕಲರ್ ಚೇಂಜ್ ಆಗಬೇಕು. ಧನಿಯಾನ ಜಾಸ್ತಿ ಹುರ್ಕೊಳ್ಳೋಂಥ ಅವಶ್ಯಕತೆ ಇರೋದಿಲ್ಲ. ಬಿಸಿಲಲ್ಲಿ ಹಾಕ್ಬಿಟ್ಟು ಒಬ್ಬೊಬ್ಬರು ಹಾಗೇ ಮಿಲ್ ಮಾಡಿಸ್ಕೊಂಬರ್ತಾರೆ. ನಾವಿಲ್ಲಿ ಹುರಿತಾ ಇದ್ದೀವಿ. ಲೈಟಾಗಿ ಬಿಸಿ ಆದರೆ ಸಾಕು, ಅದೊಂದು ಘಮ ಬರುತ್ತೆ, ಅಷ್ಟು ಬಿಸಿ ಆದರೆ ಸಾಕಾಗುತ್ತೆ. ಈಗ ಇದಕ್ಕೆ ನಾವು ತೊಗರಿಬೇಳೆನ ಸೇರಿಸ್ಕೊಂಡಿದ್ದೀನಿ ಒಂದು ಬಟ್ಲು. ತೊಗರಿಬೇಳೆ ಅಷ್ಟೇ ಚೆನ್ನಾಗಿ ಸ್ವಲ್ಪ ಕಲರ್ ಚೇಂಜ್ ಆಗೋವಷ್ಟು ಹುರ್ಕೊಂಡು ನಂತರ ಇದಕ್ಕೆ ನಾನು ಲವಂಗನ ಸೇರಿಸ್ಕೊತಾ ಇದ್ದೀನಿ. 2 kg ಅಂತಂದರೆ ನೀವು 10-10 ರೂಪಾಯಿ ಪಾಕೆಟ್ ಸಿಗುತ್ತಲ್ವ ಅಂಗಡೀಲಿ, ಅದನ್ನು ತೊಗೊಬಂದಾದರೂ ನೀವು ಈಸಿಯಾಗಿ ಮಾಡ್ಕೊಬೋದು. ನಾನಿಲ್ಲಿ 3 kg ಮಾಡ್ತಿರೋದ್ರಿಂದ ಸ್ವಲ್ಪ ನಿಮಗೆ ಕಷ್ಟ ಆಗುತ್ತೆ. ನಂತರ ಒಂದು ಬಟ್ಲು ಅರಿಶಿಣನ ತೊಗೊಬಂದು ಕುಟ್ಟಿ ಪುಡಿ ಮಾಡಿಕೊಂಡು ಅದನ್ನು ಸಹ ಹುರಿದು ಧನಿಯಾ ಒಳಗಡೆ ಸೇರಿಸ್ಕೊತಾ ಇದ್ದೀವಿ. ಹುರ್ಗಡ್ಲೆ ಮಾತ್ರ ನಾನಿಲ್ಲಿ 2 ಬಟ್ಲು ಸೇರಿಸ್ಕೊಂಡಿದ್ದೀನಿ. ಹುರ್ಗಡ್ಲೆ 2 ಬಟ್ಲು ಹಾಕಬೇಕು. ಮತ್ತು ಇದಕ್ಕೆ ನಾವು ಅಕ್ಕಿನೂ ಸಹ 2 ಬಟ್ಲು ಹಾಕಬೇಕು. ಅಕ್ಕಿ ಸಹ ಚೆನ್ನಾಗಿ ವೈಟ್ ಕಲರ್ ಬರುತ್ತೆ, ಅಷ್ಟು ಚೆನ್ನಾಗಿ ಹುರ್ಕೊಬೇಕಾಗತ್ತೆ. ಕಲರ್ ಚೇಂಜ್ ಪೂರ್ತಿ ಕಲರ್ ಚೇಂಜ್ ಆಗುತ್ತೆ, ಅಷ್ಟು ಹುರ್ಕೊಬೇಕಾಗುತ್ತೆ ಇದು. ಅಕ್ಕಿನೂ ಸಹ ನಾನು ಇವಾಗ ಅದರಲ್ಲಿ ಸೇರಿಸ್ಕೊಂಡು ನಾವಿಲ್ಲಿ ಕರ್ಬೇವಿನ ಸೊಪ್ಪನ್ನು ನೆರಳಲ್ಲಿ ಒಣಗಿಸಿದ್ದೀವಿ, ಅದನ್ನು ಸಹ ಸೇರಿಸ್ಕೊಂಡು, ಹಸಿದಿದ್ದರೆ ಹಸಿದು ಸಹ ಬಿಡಿಸ್ಬಿಟ್ಟು ನಾವು ಹುರಿದಾಗ ಇದು ಚೆನ್ನಾಗಿ ಅದು ಪುಡಿ ಪುಡಿ ಆಗಬೇಕು. ಆ ರೀತಿ ಪುಡಿ ಪುಡಿ ಆಗೋವರೆಗೂ ಹುರ್ಕೊಂಡ್ರೆ ಸಾಕಾಗುತ್ತೆ. ನಾವಿಲ್ಲಿ ಇದನ್ನು ನೆರಳಲ್ಲಿ ಒಣಗಿಸಿದ್ದೀವಲ್ವ, ಅದನ್ನು ಸಹ ಹುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಧನಿಯಾ ಮತ್ತು ಹುರಿದಿರೋ ಇದನ್ನೆಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇದು ಬಿಸಿ ಇದ್ದಾಗಲೇ ಹಾಕಿಸ್ಕೊಂಬರ್ಬೇಕು, ಚೆನ್ನಾಗಿ ಬರುತ್ತೆ ಪುಡಿ, ಧನಿಯಾ ಪುಡಿ ಅಂತ ಹೇಳ್ತಾರೆ. ತಣ್ಣಗಾದರೆ ಅಷ್ಟು ಚೆನ್ನಾಗಿ ಬರಲ್ಲ, ಬಿಸಿ ಇದ್ದಾಗ ಹಾಕಿಸ್ಕೊಬಂದರೆ ತುಂಬ ಚೆನ್ನಾಗಿರುತ್ತೆ. ಈಗ ಇದನ್ನು ನಾವು ಮಿಲ್ ಮಾಡಿಸ್ಕೊಂಬಂದಿದ್ದೀವಿ. ಇದನ್ನು ನಾವು ಜರಡಿ ಮಾಡಿ ಸ್ಟೋರ್ ಮಾಡಿಕೊಂಡ್ರೆ ಒಂದು ವರ್ಷದವರೆಗೂ ಬರುತ್ತೆ. ಈ ಧನಿಯಾ ಪುಡಿನ ನಮ್ಮ ಕಡೆ ಮಟನ್ ಸಾಂಬಾರು, ಚಿಕನ್ ಸಾಂಬಾರು ಮತ್ತು ಮಸಾಲೆ ಸಾಂಬಾರು, ತರಕಾರಿ ಸಾಂಬಾರು ಯಾವುದೇ ಮಾಡಿದ್ರೂ ಇದನ್ನು ಬಳಸ್ತಾರೆ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ ವೀಡಿಯೋಗಳಿಗೋಸ್ಕರ ಪ್ಲೀಸ್ ಸಪೋರ್ಟ್ ಮಾಡಿ. ಪೂರ್ತಿ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.